ಎಲ್ಲರಿಗೂ ನಮಸ್ತೆ. ಮಹಾಶಿವರಾತ್ರಿಯ ಈ ಚಿಕ್ಕ ಮಾಹಿತಿ ನಿಮಗಾಗಿ. ಮಹಾಶಿವರಾತ್ರಿಯಂದು ಶಿವನಿಗೆ ಅಭಿಷೇಕವನ್ನು ಈ ಸಮಯದಲ್ಲಿ ಮಾತ್ರ ಮಾಡಬೇಕು. ಜ್ಯೋತಿಷ್ಶಾಸ್ತ್ರ ಏನು ಹೇಳುತ್ತದೆ ಗೊತ್ತಾ? ಶಿವನ ಭಕ್ತರು ಪ್ರತಿ ವರ್ಷ ಮಹಾಶಿವರಾತ್ರಿಗಾಗಿ ಕಾತರದಿಂದ ಕಾಯುತ್ತಾರೆ. ಪ್ರತಿ ವರ್ಷ ಫಾಲ್ಗುಣ ಕೃಷ್ಣ ಚತುರ್ಥಿಯಂದು ಮಹಾಶಿವರಾತ್ರಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ದಿನದಂದು ಸುತ್ತಮುತ್ತಲಿನ ದೇವಾಲಯಗಳು ಮತ್ತು ಶಿವ ಶಿವಾಲಯಗಳಲ್ಲಿ ಭಂ ಭಂ ಭೋಲೆ ಮಂತ್ರಗಳನ್ನು ಪ್ರತಿಧ್ವನಿಸುತ್ತದೆ. ಭಕ್ತರು ಭಾವುಕರಾಗಿ ಪೂಜೆ ಮತ್ತು ಪ್ರಾರ್ಥನೆಯಲ್ಲಿ ಮುಳುಗಿರುತ್ತಾರೆ. ವಾಸ್ತವವಾಗಿ ಚತುರ್ದಶಿ ತಿಥಿಯು ಶಿವನಿಗೆ ಅರ್ಪಿತವಾಗಿದೆ ಮತ್ತು ಈ ದಿನದಂದು ಶಿವನಿಗೆ ರುದ್ರಾಭಿಷೇಕ ಮಾಡಲಾಗುತ್ತದೆ. ಮಹಾಶಿವರಾತ್ರಿಯ ಮಹಿಮೆ ಮತ್ತು ನಾಲ್ಕು ಗಂಟೆಗಳ ಪೂಜಾ ಶುಭ ಸಮಯವನ್ನು ನಾವು ನಿಮಗೆ ತಿಳಿಸುತ್ತೇವೆ, ಬನ್ನಿ. ಒಂದು, ಮಹಾಶಿವರಾತ್ರಿಯ ಮಹಿಮೆ. ಮಹಾಶಿವರಾತ್ರಿಯು ಹಿಂದೂ ಸಂಪ್ರದಾಯದ ಒಂದು ದೊಡ್ಡ ಹಬ್ಬವಾಗಿದೆ. ಸಾಮಾನ್ಯವಾಗಿ ಇದನ್ನು ಚತುರ್ದಶಿ ತಿಥಿಯಂದು ಆಚರಿಸಲಾಗುತ್ತದೆ. ಈ ದಿನದಂದು ಶಿವನು ಅವತರಿಸಿದನೆಂದು ನಂಬಲಾಗಿದೆ. ಶಿವನ ವಿವಾಹವು ಈ ದಿನವೇ ನಡೆದಿದೆ ಎಂದು ನಂಬಲಾಗಿದೆ. ಈ ದಿನದಂದು ಉಪವಾಸ ಆಚರಿಸುವುದು, ಮಂತ್ರಗಳನ್ನು ಪಠಿಸುವುದು ಮತ್ತು ರಾತ್ರಿಯಿಡೀ ಎಚ್ಚರವಾಗಿರುವುದು ಇದು ವಿಶೇಷ ಮಹತ್ವವನ್ನು ಹೊಂದಿದೆ. ಎರಡನೆಯದಾಗಿ ಮಹಾಶಿವರಾತ್ರಿ. ಈ ಮಹಾಶಿವರಾತ್ರಿ ಫೆಬ್ರವರಿ ಇಪ್ಪತ್ತಾರರಂದು ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯಂದು ಬೆಳಗ್ಗೆ ಹನ್ನೊಂದು ಎಂಟಕ್ಕೆ ಪ್ರಾರಂಭವಾಗಿ ಫೆಬ್ರವರಿ ಇಪ್ಪತ್ತೇಳರಂದು ಬೆಳಗ್ಗೆ ಎಂಟು ಐವತ್ನಾಲ್ಕಕ್ಕೆ ಕೊನೆಗೊಳ್ಳುತ್ತದೆ. ಮಹಾಶಿವರಾತ್ರಿಯಂದು ರಾತ್ರಿ ಪೂಜೆ ಮಾಡುವ ಸಂಪ್ರದಾಯವಿದೆ. ಆದ್ದರಿಂದ ಫೆಬ್ರವರಿ ಇಪ್ಪತ್ತಾರರಂದು ರಾತ್ರಿ ಮಹಾದೇವನನ್ನು ಪೂಜಿಸಲಾಗುತ್ತದೆ. ಮಹಾಶಿವರಾತ್ರಿ ದಿನದಂದು ಭದ್ರನ ನೆರಳು ಮತ್ತು ಜಲ ಅರ್ಪಣೆಯ ಶುಭ ಸಮಯ. ಜ್ಯೋತಿಷ್ಯ ಲೆಕ್ಕಾಚಾರದ ಪ್ರಕಾರ ಈ ಬಾರಿ ಮಹಾಶಿವರಾತ್ರಿಯಂದು ಭದ್ರನ ನೆರಳು ಅಲ್ಲೇ ಇರಲಿದೆ. ಆದಾಗ್ಯೂ ಈ ಬಾರಿ ಭದ್ರನ ಪ್ರಭಾವವು ಪಾತಾಳ ಲೋಕದಲ್ಲಿದೆ ಮತ್ತು ಜ್ಯೋತಿಷ್ಯದ ಪ್ರಕಾರ ಪಾತಾಳದ ಭದ್ರನು ಭೂಮಿಯ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ ಎಂದು ತಜ್ಞರು ಕೂಡ ಹೇಳುತ್ತಾರೆ. ಆದ್ದರಿಂದ ನೀವು ಶುಭ ಸಮಯದಲ್ಲಿ ಹಿಂಜರಿಕೆ ಇಲ್ಲದೆ ಮಹಾದೇವನನ್ನು ಪೂಜಿಸಬಹುದು ಮತ್ತು ಶಿವಲಿಂಗಕ್ಕೆ ನೀರನ್ನು ಅರ್ಪಿಸಬಹುದು. ಸ್ನೇಹಿತರೆ, ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.